ಈರುಳ್ಳಿ ಪಕೋಡಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ ನೋಡ್ಕೊಳ್ಳಿ. ಇದು ಶುಂಠಿ, ಬೆಳ್ಳುಳ್ಳಿ, ಇದು ನಾನು ಮನೆಯಲ್ಲೇ ಬೆಳೆದಿದ್ದು ಅಂತೇಳಿ ನುಗ್ಗೆ ಸೊಪ್ಪು ತೊಗೊಂಡಿದ್ದೀನಿ. ಆಪ್ಷನಲ್ಲಿ ಇದು ಗೋಡಂಬಿ, ನೀವು ಹಾಕಿದರೆ ಹಾಕ್ಬೋದು, ಇಲ್ಲಾಂದರೆ ನಡೆಯುತ್ತೆ. ಇದು ಇಂಗು, ಇದು ಓಂಕಾಳು ಪುಡಿ, ಇದು ಉಪ್ಪು, ಚೂರೇ ಸೋಡಾ ಪುಡಿ, ಒಂಚೂರು ಒಂದು ಚಮಚ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಸ್ಲಿಟ್ ಮಾಡಿರೋ ಹಸಿಮೆಣಸು, ಜಾಸ್ತಿ ಕರ್ಬೇವಿನ ಸೊಪ್ಪು, ಸ್ವಲ್ಪ ಕೊತ್ತಂಬರಿ. ನೀವು ಆಪ್ಷನ್ ಇದು ಬೆಳ್ಳುಳ್ಳಿ ಶುಂಠಿ ಬೇಡ ಅಂದ್ರೆ ಅದನ್ನು ಹಾಕ್ತಾಯಿದ್ರೆ ನಡೆಯುತ್ತೆ, ಹಿಂಗೆ ಹಾಕ್ಕೊಬೋದು. ಈಗ ಬೌಲಿಗೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲದೂ ಬೌಲಿಗೆ ಹಾಕ್ಕೊಂಡು ಅದು ನೀರು ಬಿಟ್ಕೊಳ್ಳುತ್ತೆ. ನೀರು ತಕ್ಷಣವೇ ನೀರು ಬಿಟ್ಕೊಳ್ಳುತ್ತೆ. ಉಪ್ಪು ಹಾಕಿದ ತಕ್ಷಣವೇ ನೀರು ಬಿಟ್ಕೊಳ್ಳುತ್ತೆ.
ಥೂ.
ಉಪ್ಪು ಹಾಕಿದ ತಕ್ಷಣವೇ ನೀರು ಬಿಟ್ಕೊಳ್ಳುತ್ತೆ. ಒಂದೊಂದಾಗಿ ಎಲ್ಲ ಹಾಕ್ಕೊಂಡು ಕಲಿಸ್ಕೊಳ್ತಾ ಇದ್ದೇನೆ ಇವಾಗ. ರುಚಿಗೆ ತಕ್ಕಷ್ಟು ಉಪ್ಪು,
ಉಚಿತ.
ಓಂಕಾಳು ಪುಡಿ, ಓಂಕಾಳು ಪುಡಿ ಇದು ಗ್ಯಾಸ್ಟ್ರಿಕ್ ಆಗಬಾರ್ದು ಅಂತ ಓಂಕಾಳು ಪುಡಿ ಹಾಕ್ಕೊತಾರೆ. ಇಂಗು ಸ್ವಲ್ಪ ಇಂಗು, ಸ್ವಲ್ಪ ಕೊತ್ತಂಬರಿ ಪುಡಿ ಹಾಕ್ಕೊತೀನಿ. ಸ್ವಲ್ಪ ಕೊತ್ತಂಬರಿ ಪುಡಿ ಹಾಕ್ಕೊತೀನಿ. ಇವಾಗ ಚೆನ್ನಾಗಿ ನೀರು ಬಿಟ್ಕೊಳ್ಳೋ ಥರ ಅದು ಉಪ್ಪು ಹಾಕಿದ ತಕ್ಷಣವೇ ಚೆನ್ನಾಗಿ ನೀರು ಬಿಟ್ಕೊಳ್ಳುತ್ತೆ. ಅದೇ ನೀರಲ್ಲೇ ನಾವು ಹಿಟ್ಟು ಹಾಕ್ಕೊಂಡು ಕಲಸಿದ್ರೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ.
ಬಿಡು.
ಈಗ ಹೇಳಿ, ಈರುಳ್ಳಿ ನೀರು ಬಿಡ್ಕೊಬೇಕು ಅಂದರೆ ಉಪ್ಪು ಹಾಕಿರ್ತೀವಲ್ಲ, ಆ ನೀರಲ್ಲೇ ಬಿಟ್ಕೊಬೇಕು. ಅದು ಹತ್ತು ನಿಮಿಷ ಆದ ತಕ್ಷಣವೇ ಬಿಟ್ಬೇಕು. ಹತ್ತು ನಿಮಿಷ ಹತ್ತು ನಿಮಿಷ ಆದಮೇಲೆ ನೀರು ಬಿಟ್ಕೊಳ್ಳುತ್ತೆ. ಆ ನೀರಿಗೇ ನಾವು ಕಡಲೆ ಹಿಟ್ಟು ಹಾಕ್ಬೇಕು. ಎಕ್ಸ್ಟ್ರಾ ನೀರೇನು ಹಾಕ್ಕೊಳ್ಳೋದು ಬೇಡ. ಬೇಕಂದ್ರೆ ಒಂಚೂರು ಹಾಕ್ಕೊಬೋದು ಅಷ್ಟೆ. ಈಗ ಹತ್ತು ನಿಮಿಷ ಆಯಿತು, ಹಿಟ್ಟು ಹಾಕ್ಕೊಂಡಿದ್ದೀನಿ. ಇದು ಹಿಡಿಯೋವಷ್ಟು ಉಪ್ಪು ಹಾಕೊ ಹಿಡಿಯೋವಷ್ಟು ಹಿಟ್ಟು ಹಾಕ್ಕೊಬೇಕು. ಇದು ಒಂದು ಹದಕ್ಕೆ ಬಂದ ಮೇಲೆ ಪಕೋಡ ಬಿಟ್ಟರೆ ಚೆನ್ನಾಗಿ ಕ್ರಿಸ್ಪಿಯಾಗಿ ಬರುತ್ತೆ.
ಹೋಯ್ತು.
ಬಿಡ್ತಾಯಿದ್ದೀನಿ ಇವಾಗ ಪಕೋಡ, ಈರುಳ್ಳಿ ಪಕೋಡ ಬಿಡ್ತಾಯಿದ್ದೀನಿ. ಹಾಗೆ ಲೂಸಾಗಿ ನಿಮಗೆ ಹೆಂಗೆ ಬೇಕು ಹಂಗೆ ಬಿಡ್ಬೋದು. ಅದು ಹಸಿ ಈರುಳ್ಳಿ ಆದ್ದರಿಂದ ಹೆಂಗಾದರೂ ಬರುತ್ತೆ. ಇದು ಹಸಿ ಈರುಳ್ಳಿ ಆದ್ದರಿಂದ ಎಲ್ಲ ಹಸಿದೇ ಇರೋದ್ರಿಂದ ಸ್ವಲ್ಪ ಟೈಮ್ ತಗೊಳುತ್ತೆ. ಇದು ಹಸಿ ಈರುಳ್ಳಿ ಆದ್ದರಿಂದ ಸ್ವಲ್ಪ ಟೈಮ್ ತಗೊಳುತ್ತೆ. ಇದು ನುಗ್ಗೆಸೊಪ್ಪು ಈರುಳ್ಳಿ ಪಕೋಡ ರೆಡಿ.